ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ಗಂಗಮ್ಮನಪಾಳ್ಯದ ಶ್ರೀ ನೆಲಗಂಗಮ್ಮ ದೇವಾಲಯದಲ್ಲಿ ಸರ್ಕಾರಿ ನೌಕರರ ಸಂಘದ ನೂತನ ಜಿಲ್ಲಾಧ್ಯಕ್ಷ ಅಜಯ್, ನಗರಸಭೆಗೆ ನೂತನವಾಗಿ ನೇಮಕಗೊಂಡಿರುವ ನಾಮಿನಿ ನಿರ್ದೇಶಕರಾದ ಕಾಂಗ್ರೆಸ್ ಮುಖಂಡರೂ ಆದ ಗಂಗಮ್ಮನಪಾಳ್ಯದ ರಾಮಯ್ಯ, ಕಟಾರಿಪಾಳ್ಯದ ಅಮರ್, ಈ ಮೂರು ಮಂದಿ ಗಣ್ಯರನ್ನು ಗಂಗಮ್ಮನಪಾಳ್ಯದ ನಿವಾಸಿಗಳು, ನಾಗರಿಕರು ಅಭಿನಂದನಾ ಕಾರ್ಯಕ್ರಮ ನಡೆಸಿಕೊಟ್ಟರು. ಸದರಿ ಈ ಮೂವರ ನೇಮಕಕ್ಕೆ ಕಾರಣಕರ್ತರಾದಂಥ ಸರ್ಕಾರಕ್ಕೆ ಹಾಗೂ ಮತದಾರರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಗಂಗಮ್ಮನಪಾಳ್ಯದ ಮುಖಂಡರಾದ G Suresh, Mahadeva, Muniraju, V Srinivas, Chandrashekar, Govindaraju, Murali, Shiva, Prasad, Narayanaswamy, M Ramesh, Venu, Kalyan, Nagaraj N, Santosh, Manoj, Madan, Kantharaj, Srinivas, Prem Kumar, N Narayanaswamy, Ishwa, Venkatesh, Munigangappa, tahsildar ಕಚೇರಿಯ ವೆಂಕಟೇಶ್ ಮುಂತಾದ ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. Kittandur Venkatram, Punch TV news, Kolar.
ಸಮೇತ ಶ್ರೀ ಶ್ರೀನಿವಾಸ ಸ್ವಾಮಿ ದೇವತಾ ಅನುಗ್ರಹಾನ.
Okay, thank you.
ಒಂದು ನಿಮಿಷ.
ಫೈನಾನ್ಸರ್.